International Knee and Orthopedic Centre ಅಂತ ಎಚ್‌ಎಸ್‌ಆರ್ ಲೇಔಟಲ್ಲಿದೆ. ಇದು ನಾನು 2019ರಲ್ಲಿ ಸ್ಟಾರ್ಟ್ ಮಾಡಿದ್ದು, 2019-20ರಲ್ಲಿ. ಈಗ ಸಕ್ರಾ ಹಾಸ್ಪಿಟಲ್, ಜಪಾನೀಸ್ ಹಾಸ್ಪಿಟಲ್ ಮತ್ತು ಐಕೆಒಸಿ, ಅದು ನಾನು ಸ್ಟಾರ್ಟ್ ಮಾಡಿದ್ದು. ಒಟ್ಟಿಗೆ ಸೇರಿ ಈಗ ಸಕ್ರಾ ಐಕೆಒಸಿ ಅಂತ ಹೊಸ ಬ್ರಾಂಚ್ ಸ್ಟಾರ್ಟ್ ಮಾಡಿದ್ದೀವಿ ಇಲ್ಲಿ. ಇದು 50 ಬೆಡ್ ಹಾಸ್ಪಿಟಲ್. ಇದರಲ್ಲಿ ನಿಮಗೆ ಆರ್ಥೋಪೆಡಿಕ್ಸ್ ಅಥವಾ ಮೂಳೆ ಮತ್ತು ಕೀಲು ವಿಭಾಗದ ಎಲ್ಲ ಸಬ್ ಸ್ಪೆಷಾಲಿಟಿಗಳು, ಅಂದರೆ ಸ್ಪೈನು, ಬೆನ್ನೆಲುಬು, ನಿಮಗೆ ಮಂಡಿ ರಿಪ್ಲೇಸ್ಮೆಂಟು ಅಥವಾ joint replacement, hip replacement, shoulder surgeons, elbow surgeons, Spain surgeons, paediatric orthopaedics, ಅಂದರೆ ಮಕ್ಕಳಲ್ಲಿ ಪೆಟ್ಟು ಬಿದ್ದರೆ ಮಕ್ಕಳು ಆರ್ಥೋಪೆಡಿಕ್ಸ್, ಅಂದರೆ ಆರ್ಥೋಪೆಡಿಕ್ಸ್ ಒಳಗೇನೆ ಎಲ್ಲ ಸಬ್ ಸ್ಪೆಷಾಲಿಟಿ ಆರ್ಥೋಪೆಡಿಕ್ಸ್ ಕೇಟರ್ ಮಾಡಿ, ಪ್ಲಸ್ ಮಲ್ಟಿ ಸ್ಪೆಷಾಲಿಟಿ ಅಪ್ರೋಚ್, ಅಂದರೆ ನಿಮಗೆ ಕಾರ್ಡಿಯಾಲಜಿಸ್ಟು, ಫಿಸಿಷಿಯನ್ನು, ICU, emergency doctors ಎಲ್ಲ ಅವೈಲೇಬಲ್ ಇರ್ತಾರೆ. ಕಾನ್ಸೆಪ್ಟ್ ಏನು ಅಂದರೆ, ಇದು ಪ್ರತಿಯೊಂದು ಮೂಳೆ ತೊಂದರೆಗಳಿಗೆ ಇದು ಒಂದು ಸೆಂಟರ್ ಆಗಬೇಕು. ಇಲ್ಲಿ ಪೇಷಂಟ್ಸ್ಗೆ ಜಸ್ಟ್ ಆರ್ಥೋಪೆಡಿಕ್ ಸರ್ಜನ್, ಬರೀ ಆರ್ಥೋಪೆಡಿಕ್ ಡಾಕ್ಟರ್ಸ್ ಅಷ್ಟೇ ಅಲ್ಲ, ಅದರಲ್ಲಿ ಸಬ್ ಸ್ಪೆಷಾಲಿಟಿ ಮಾಡೋರು, ಅಂದರೆ ಆರ್ಥೋಪೆಡಿಕ್, ಜನರಲ್ ಆರ್ಥೋಪೆಡಿಕ್ಸ್ ಅನ್ನೋದಕ್ಕಿಂತ ಮಂಡಿಗೆ ಸಪ್ರೇಟು, ಶೋಲ್ಡರ್ಗೆ ಸಪ್ರೇಟು, ಬೆನ್ನೆಲುಬಿಗೆ ಸಪ್ರೇಟು, ಪೀಡಿಯಾಟ್ರಿಕ್ ಆರ್ಥೋಪೆಡಿಕ್ಸ್ ಸಪ್ರೇಟ್. ಇದು ನಮ್ಮ ಕಾನ್ಸೆಪ್ಟು. ಅದಕ್ಕೋಸ್ಕರ ನಾಲ್ಕು ಆಪರೇಷನ್ ಥಿಯೇಟರ್ಸ್ ಇದೆ, ಎಂಟು ಬೆಡ್ ICU ಇದೆ, ಮತ್ತು 35 ಬೆಡ್ ಇನ್ ಫೆಸಿಲಿಟಿ ಇದೆ. ಇದನ್ನು ನಾವು ಸೂನಾಗಿ ಏಳು ಬೆಡ್ ಆಪರೇಷನ್, ಏಳು ಆಪರೇಷನ್ ಥಿಯೇಟರ್ ಮಾಡಿ, ಪ್ಲಸ್ ಇನ್ನೊಂದು ಕ್ಯಾಥ್ಲ್ಯಾಬ್ ಆ್ಯಡ್ ಮಾಡ್ತೀವಿ ಇನ್ನು ಬರುವ ಸಮಯದಲ್ಲಿ. ನಮ್ಮ ಉದ್ದೇಶ ಪೇಷಂಟ್ ಸೇಫ್ಟಿನೂ ಇರಬೇಕು, ಅವರಿಗೆ ಬೆಸ್ಟ್ ಆಫ್ ಆರ್ಥೋಪೆಡಿಕ್ ಫೆಸಿಲಿಟಿನೂ ಸಿಗಬೇಕು. ಇದು ನಮ್ಮ ಉದ್ದೇಶ. ಇಲ್ಲಿ ರೊಬೋಟಿಕ್ ಸರ್ಜರೀಸ್ ಆಗ್ತದೆ, ಕೀ ಹೋಲ್ ಸರ್ಜರಿ ಅಥವಾ ಸ್ಪೋರ್ಟ್ಸ್ ಮೆಡಿಸಿನ್ ಆಗುತ್ತೆ, ಸ್ಪೈನಲ್ಲಿ ಮೈಕ್ರೋ ಸರ್ಜರೀಸ್ ಅಥವಾ ಕೀ ಹೋಲ್ ಸರ್ಜರೀಸ್ ಅಂತ ಕರಿತೀವಿ ಆರ್ಥೋಪೆಡಿಕ್ಸಲ್ಲಿ, ಸ್ಪೈನಲ್ಲಿ ಅದಾಗುತ್ತೆ. ಪೀಡಿಯಾಟ್ರಿಕ್ ಆರ್ಥೋಪೆಡಿಕ್ಸ್ ಸಪ್ರೇಟ್ ಇರುತ್ತೆ. ಇದು ಭಾರತ ದೇಶ ಮತ್ತು ಹೊರ ದೇಶದವರೆಗೂ ಫೆಸಿಲಿಟೀಸ್ ಇದೆ ಇಲ್ಲಿ. ಈಗ ನಾವು ಆಗಲೇ ಹೊರ ದೇಶದ ಪೇಷಂಟ್ಸ್ಗಳಿಗೆ ಅಥವಾ ರೋಗಿಗಳಿಗೆ ಚಿಕಿತ್ಸೆನ ಆಲ್ರೆಡಿ ಇಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿಯೂ ನಾವು ಆಪರೇಷನ್ಗಳನ್ನ ಲಾಸ್ಟ್ 3 ಮಂತ್ಸಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದು ನಮಗೆ ಸಮಾಜಕ್ಕೋಸ್ಕರ ಕೊಡ್ತಾ ಇರೋದು. ಮೂಳೆಗೆ ಸ್ಪೆಷಾಲಿಟಿ ಸಂಬಂಧ, ಕೀಲು ಮತ್ತು ಮೂಳೆಗೆ ಸ್ಪೆಷಾಲಿಟಿ ಆಗಿ ಅವರು ಅದನ್ನು ತಗೊಳ್ಳಿ, ಸೊ that ಅವರಿಗೆ ಪ್ರತಿಯೊಂದು ತೊಂದರೆಗೆ ಆರ್ಥೋಪೆಡಿಕ್ಸ್ ಒಳಗೆ ಸಬ್ ಸ್ಪೆಷಾಲಿಟಿ, ಸ್ಪೆಷಾಲಿಟಿ ಆಫ್ ಪ್ರಾಕ್ಟೀಸ್ ಇರುತ್ತೆ. ಅದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಇದನ್ನು ಅರ್ಪಿಸ್ತೀವಿ. ಅವರು ಈ ಫೆಸಿಲಿಟೀಸ್ನ ಯಾವಾಗಲೂ ಬಂದು ಇಲ್ಲಿ ಸ್ಟಾರ್ಟ್ ಯೂಸ್ ಮಾಡ್ಕೋಬೋದು.